ಎಲ್ಲರಿಗೂ ಪರಿಚಯ ಮಾಡ್ಕೊಂಡ್ಬಿಡುದ್ರಿ.
ಪರಿಚಯ ಮಾಡ್ಕೊಂಡಿದ್ದಾರೆ.
ಈಗ ಹೆಂಗ್ ನಿಮ್ಗೆ ಪರಿಚಯ ಅದ, ನಿಮ್ಗೆ ನೋಡಿದ್ದೇವ್ರಿ ಅಣ್ಣ, ಇದ್ರಲ್ಲಿ ಟಿವಿಯಲ್ಲಿ ಅಷ್ಟೇ ನೋಡಿದ್ದೇವ್ರಿ.
ಹ್ಮ್, ಕರೆಕ್ಟು. ಹಾ
ಅದು ಇದು ಮಾಡಿರಿ ನೋಡ್ರಿ, ಹುಚ್ಚ ಪಿಕ್ಚರ್.
ಹಾ, ಆ ಮಧ್ಯದಲ್ಲಿ ಏನು ನೋಡಿಲ್ವಾ?
ಅದು ನೋಡಿದ್ದೇವ್ರಿ. ನೋಡಿವ್ರಿ. ಅದು ಇನ್ನೊಂದು ಮೊನ್ನೆ ನೋಡಿದೇವ್ ನೋಡ್ರಿ, ಅದು ಅದು ನಿಮ್ಮ ತಮ್ಮನ ಸಾಯಿ ಹೊಡೆದು ಅವ್ರಪ್ಪ ಆಕಿನ ಕರ್ಕೊಂಡೋಗಿ ಚೋಟೆ ಹಚ್ಚಿ ಇಡ್ತಾರಲ್ಲ, ಅವ್ನಿಗೆ ಹೊಡೆದು ಕರ್ಕೊಂಬಂದ್ರಿ ನೋಡ್ರಿ.
ಏನು? ಆ ನಮ್ ತಮ್ಮ
ನಿಮ್ಮ ತಮ್ಮನ ಸಾಯಿ ಹೊಡೆದ್ರಿ, ಪಿಕ್ಚರ್ ಮಾಡಿರಿ, ಹೆಸರು ಏನ್ರಿ, ಹೆಸರು ಗೊತ್ತಿಲ್ಲ.
ಕಾಶಿ ಕಾಶಿ.
ಕಾಶಿ. ಹಾ
ಅವ್ರ ಅಪ್ಪ ಹೊಡೆದ್ರಿ, ಅದು ಸಂತೋಷ ಐತ್ರಿ ನನಗೆ. ಹೊಡೆದು ಕರ್ಕೊಂಬಂದ್ರಿ ನೋಡ್ರಿ ಅವ್ರನ್ನ.
ಹಾ,
ಅವಾಗ ಇನ್ನೂ ಹೊಡಿ ಅಂತಿದ್ದೀರಿ ನಾ ಹೊರಗೆ ಕೂತು, ನಿಮ್ಗೆ ಕೇಳಿಸ್ತಿತ್ತ ಇಲ್ಲ ರೀ?
ಅದು ನೋಡಿದಿರ.
ಅದು ನೋಡಿ, ಬೇರೆ ಮತ್ತೇನು ಇಲ್ಲ ರೀ.
ಬೇರೆ ತುಂಬಾ ಒಳ್ಳೆ ಕೆಲಸ ಮಾಡಿದಾರಮ್ಮ. ಇವಾಗ ಈ ಎರಡು ಪಿಕ್ಚರ್ ನೋಡ್ಬಿಟ್ಟು, ಹುಚ್ಚ ನೋಡಿದ್ಮೇಲೆ ಕಾಶಿ ನೋಡ್ಬಿಟ್ಟು ನಿಮಗೆ ನನ್ನನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು.
ಹಾ ಹಾ ಹಾ, ಅನಿಸ್ತೈತ್ರಿ, ಹಾ.
ಇದನ್ನ ಕೇಳಿ ನಾನು ಖುಷಿ ಪಡ್ಬೇಕು. ಈಗ ನಾನು ಇತಿಹಾಸ ಬರ್ತಿದ್ದೀನೋ ಇತಿಹಾಸದಲ್ಲಿ ಇದೀನೋ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಫ್ಯೂಚರು, ನನ್ನ ಕೆರಿಯರು, ನನ್ನ ಜರ್ನಿ ಒಂದೇ ಲೈನಲ್ಲಿ ಲೆವೆಂಟಿ ಮಾಡ್ಬಿಟ್ರು.